ಜಿನ್ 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 ಜಿನ್. ಹಾಯ್, ನಮಸ್ತೆ, welcome back to my channel. So ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ, ಮಕ್ಕಳೆಲ್ಲರೂ ಮನೆಯಲ್ಲೇ ಇದ್ದರು. ಸೊ ಹಾಗೆ ಇವಾಗ ಟೈಮ್ ಬಂದು ಬೆಳಿಗ್ಗೆ 9 ಗಂಟೆ. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೋ ತನಕ ಬ್ರೇಕ್ಫಾಸ್ಟ್ ಆಯಿತು. ಸೊ ಸ್ವಲ್ಪ ಲೇಟು ಎಲ್ಲ. ಹಾಗೆ ಮಕ್ಕಳು ಕೂಡ ಪಕ್ಕದ ಮನೆಗೆ ಆಟ ಆಡ್ಲಿಕ್ಕೆ ಹೋಗಿದ್ದರು. ಸೊ ಇವಾಗ ನಾನೊಂದು ಸನ್ಸ್ಕ್ರೀನನ್ನು ಮಾಡ್ತಾ ಇದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಸೊ ಬನ್ನಿ ನೋಡ್ಕೊಂಡು ಬರೋಣ. ಸೊ ಸನ್ಸ್ಕ್ರೀನ್ ಮಾಡಲಿಕ್ಕೆ ನಾನಿಲ್ಲಿ ಅಲೋವೆರಾ ಜೆಲ್ ಬೇಕಿತ್ತು, ಹಾಗಾಗಿ ಮನೆಯಲ್ಲೇ ಇರುವಂತಹ ಅಲೋವೆರಾನ ಉಪಯೋಗಿಸ್ತಾ ಇದ್ದೀನಿ. ಇಲ್ಲಾಂದರೆ ಸಿಗುತ್ತಲ್ವ ಹೊರಗಡೆ, ಅದನ್ನು ಕೂಡ ಹಾಕ್ಕೋಬೋದು. ಸೊ ಇಲ್ಲಿ ಫ್ರೆಶ್ ಆಗಿ ನಮ್ಮ ಮನೆಯಲ್ಲೇ ಇದೆ ಅಲ್ಲ, ಅದನ್ನು ಉಪಯೋಗಿಸಿ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಬಂದು ಅಲೋವೆರಾ. ಅಲೋವೆರಾ ಜೆಲ್ಲನ್ನು ತೆಗೆದುಕೋಬೇಕು. ಹಾಗೆ ಇದಕ್ಕೆ ಇಂಪಾರ್ಟೆಂಟಾಗಿ ಜಿಂಕ್ ಆಕ್ಸೈಡ್ ಅಂತ ಸಿಗುತ್ತೆ ಮೆಡಿಕಲಲ್ಲಿ. ಇನ್ನು ಯಾವುದೇ ರೀತಿಯ ಆಯಿಲನ್ನು ಯೂಸ್ ಮಾಡ್ಕೋಬೋದು, ಕೊಕೊನಟ್ ಆಯಿಲ್ ಇರ್ಬೋದು, ಆಲಿವ್ ಆಯಿಲ್ ಇರ್ಬೋದು. ನಾನಿಲ್ಲಿ ಆರ್ಗನ್ ಬಾದಾಮ್ ಆಯಿಲನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಸ್ಕಿನ್ಗೆ ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ಇದೊಂದು ಚಿಕ್ಕ ಡಬ್ಬನ ತೆಗೆದುಕೊಂಡಿದ್ದೀನಿ ಮಾಡಿರುವಂತಹ ಸನ್ಸ್ಕ್ರೀನನ್ನು ಹಾಕಿ ಇಡಲಿಕ್ಕೆ. ಯಾಕಂದರೆ ಮಕ್ಕಳಿಗೆ ಹೊರಗಡೆ ಆಟ ಆಡಲಿಕ್ಕೆಲ್ಲ ಹೋಗ್ತಾರಲ್ಲ, ಆವಾಗ ಅವರಿಗೆ ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡ್ಕೋಬೋದು ಅಂತ ಹೇಳಿ ಇದನ್ನೆಲ್ಲ ರೆಡಿ ಮಾಡಿಕೊಂಡೆ. ಸೊ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಮೊದಲಿಗೆ ಒಂದು ಪ್ಲೇಟನ್ನು ತೆಗೆದುಕೊಂಡೆ. ಇವಾಗ ಇದರಲ್ಲಿರುವಂತಹ ಜೆಲ್ಲನ್ನು ತೆಗಿಬೇಕು. ಈ ಜೆಲ್ಲನ್ನು ನಾನು ಪ್ಲೇಟಿಗೆ ಹಾಕೋತೀನಿ. ಸೊ ಇವಾಗ ಈ ರೀತಿಯಾದಂತಹ ಜೆಲ್ ಸಿಕ್ತು. ಇದನ್ನು ನಾನು ಈ ರೀತಿ ಸ್ಮ್ಯಾಶ್ ಮಾಡ್ಕೋತೀನಿ. ಮಿಕ್ಸಿಯಲ್ಲಿ ರುಬ್ಬಿದ್ರೂ ಪರವಾಗಿಲ್ಲ. ಇಲ್ಲಿ ನಾನು ಪ್ಯೂರ್ ಬಾದಾಮ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಹಾಕ್ಕೊಳ್ತೀನಿ. ಸೊ ಇವಾಗ ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಇದಕ್ಕೆ ಜಿಂಕ್ ಆಕ್ಸೈಡನ್ನು ಹಾಕೋತಾ ಇದ್ದೀನಿ. ಈ ರೀತಿ ಪ್ಯಾಕೆಟಲ್ಲಿ ಸಿಗುತ್ತೆ. ಇದನ್ನು ಜಾಸ್ತಿ ಹಾಕೋಬಾರ್ದು. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡ್ರೆ ಒಂದು 3/4 ಸ್ಪೂನ್ ಆಗೋಷ್ಟು ಪೌಡರನ್ನು ಹಾಕೋತಾ ಇದ್ದೀನಿ. ಇದನ್ನು ಹಾಕಿದ ಮೇಲೂ ಕೂಡ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇವಾಗ ಒಂದು ಕ್ರೀಮ್ ರೆಡಿ ಆಯಿತು. ಸೊ ಇವಾಗ ಇದನ್ನು ಕೈಗೆ ಹಚ್ಕೊಂಡು ತೋರಿಸ್ತೀನಿ ನೋಡಿ. ನಮ್ಮ ಫೇಸ್ಗೆ ಹಾಕ್ತಾ ಇದ್ದೀನಿ.
ಕಕ್ಕಲಿ ಆತಿತ್ತು. ಜಿನ್ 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 ಜಿನ್.
ಸೊ ಫೇಸ್ ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಇದು.
ಮಮ್ಮಿ ಅಂತ ಬರ್ತಿದೆ.
ಚಪಾತಿ. ಸೊ ಚಪಾತಿ ಕಲಸಿಟ್ಟಕ್ಕೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಕ್ಕೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಕ್ಕೆ ಹೋದರೆ ಆಮೇಲೆ ಬೆಂದು ಅಡುಗೆ ಮಾಡಿ ಕೊಡೋಕತ್ತಲ್ಲ ನಿಮಗೆ. ಸೊ ಹಾಗೆ.
2, 3, 4. Go, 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 go. Mummy ಚಲ್ದೆ, mummy ಚಲ್ದೆ.
Hi Advin, where are you going?
Swimming.
Hi darling, Where?
Hi, mummy.
ಹಾಂ ಚಲೋ ಚಲೋ. ಇವಾಗ ಟೈಮ್ 11 ಗಂಟೆ ಆಗ್ತಾ ಇದೆ. ಸೊ ಎಷ್ಟು ಗಂಟೆ ತನಕ ಇರಬೇಕು? 1 o'clock.
ನೀನು ಹೇಳಿದ್ದೆ ಒಂದು ಮೊನ್ನೆ, ನಿಂದ ಸ್ಯಾಟರ್ಡೆ ಸಂಡೇ ಎಷ್ಟು ಗಂಟೆ ತಕ್ಕು ಆಲಕಂದ.
ಅದಕ್ಕೆ 1 ಗಂಟೆ ತನಕ ಆಟ ಆಡ್ತೀರಾ? ನಾನೆಂತ ಮಾಡೋದು ಅಷ್ಟೋ ತನಕ? ನಿಮ್ಮನ್ನು
video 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 mobile come mobile come ಹಿಂಗೆ ತಿರುಗೋದು.
ಅಲ್ಲಿ ತುಂಬ ಬಿಸಿಲು ಆಯ್ತಾ, ಸೊ ಸನ್ಸ್ಕ್ರೀನ್ ಹಚ್ಕೊಂಡಿದ್ರು. ಅದ್ವಿನ್ ಹೆಂಗಿತ್ತು ಸನ್ಸ್ಕ್ರೀನ್? ಚೆನ್ನಾಗಿತ್ತಾ? ಹ್ಞೂ.
ಆರ್ನ ಕೂಡ ಹಾಕೊಂಡಿದ್ದು.
ಇದು ಈ
ಏನು ಏನು? ಚಲೋ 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 ಚಲೋ. ಹೌದಾ? ನೋಡಿ, ಸ್ವಿಮ್ಮಿಂಗ್ ಪೂಲಲ್ಲಿ ಎಷ್ಟೊಂದು ಜನ. ಸ್ಯಾಟರ್ಡೆ ಸಂಡೇ ತುಂಬ ಜನ ಇರ್ತಾರೆ ಬೇರೆ ದಿನಕ್ಕಿಂತ. ಬೇರೆ ದಿನ ಯಾರಿಗೂ ಟೈಮ್ ಸಿಗಲ್ಲ ಅಲ್ಲ, ಸೊ ಹಾಗಾಗಿ. ಶೂ ನಿಕಲ್ ತಗೊಂಡ್ರಾ? ಬೇರೆ ಒಬ್ರು ಇವಾಗ. ವಾ, ಎಷ್ಟು ಬಿಸಿಲು. ಹಾಂ, ಚಲೋ ಚಲೋ, ಫಾಸ್ಟ್ ಫಾಸ್ಟ್ ಹೋಗೋ, ಕಾಲು ಸುಡುತ್ತೆ. ಹ್ಞೂ, ಇದಾರೆ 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 ಆರ್ನ. ಇಲ್ಲಿ ಇಲ್ಲಿ ನೀರು ನೀರು ಹಾಕೊಂಡು ಹೋಗ್ಬೇಕಲ್ಲ. ಹಾಂ ಹ್ಞೂ, ಜಲ್ದಿ. ಹ್ಞೂ, ಹಲೋ, ಹೋಗು. ಅಷ್ಟಾ? ಚಲೋ ಹೋಗು. It's okay. ಕಾಲು ಸುಡುತ್ತೋ. ಅದ್ವಿನ್, ಆರ್ನ ಕರ್ಕೊಂಡು ಹೋಗು, ಆರ್ನ ಕರ್ಕೊಂಡು ಹೋಗಂದು. ಅಬ್ಬಾ, ಕಾಲು ಸುಡಿ. ತಗೋ ಬಂದಿದೆ ಸ್ವಲ್ಪ ತಡದ. ಆರ್ನಲ್ಲಿ ಒಪ್ಕೋತಿಲ್ಲ. ನೋ, ಇದರಲ್ಲಿ ಆಡ. ಅದು ಈಚೆ ಬಾ ಮಗ. ಅದು ದೊಡ್ಡದು ಮಗ, ನೀರು ನೀರು ಜಾಸ್ತಿ ಇತ್ತು ಅದ್ರಲ್ಲಿ. ಇಲ್ಲ ಆಡು, ಅಲ್ಲಿ ಬಾಲ್ ತೆಗೆದ್ಕೊಂಡ್ ಬಾ. ಕೇಳು ಕೇಳು ಕೇಳು. ದೋನ. ಆನೆ ಬಂದಲ್ಲ, ಆನೆ ಬಂದ.
ಹ್ಯಾಪಿ ಅರ್ನ? ಅದು ಟೈಮ್ ಆಯ್ತು, ಟೈಮ್ 12:15 ಆಯ್ತು. ಆರ್ನ ಚಲೋ.
ಟಿವಿ ಕಾಂತೀಗ.
ಆಯ್ತು, ಎಂಜಾಯ್ ಹಾಲಿಡೇಸ್. 12:30 ಹೋಗಯ್ಯ. ಎಷ್ಟೊತ್ತಾಯ್ತು ಅದು ನಾವು ಬಂದ? ಅದ್ವೇನ್ 11 ಗಂಟೆಗೆ ಬಂದಿದ್ವಿ, 12:30 ಆಯ್ತು ಇವಾಗ. ಇನ್ನು ಹೋಗಿ ಅಡುಗೆ ಮಾಡಿ ಊಟ ಮಾಡಿ ಮಲಗೋದು. ಯಬ್ಬಾ, ಎಷ್ಟು ಬಿಸಿಲು ಅಂದರೆ ಅದು ಬಾ, ಕಾಲು ಸುಟ್ಟೋಗಿದೆ. ಬಾ ಪಟ್ಟೆ ಓಡಿ ಬಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ. ಹಾ, ಬಹುತ್ ಗರಂ high. Very good Arna, thank you. ಅಣ್ಣಂಗೆ ಹೆಲ್ಪ್ ಮಾಡ್ತಿದ್ದಾಳೆ ಆರ್ನ. ಬಾ ಬಾ ಬಾ, ಬಿಸಿ ಬಿಸಿ ಬಿಸಿ, ಹೆಚ್ಚು ಹೆಚ್ಚು ಬೇಗ ಹೈಕೋ. ಚಲೋ ಅಪ್ಪ. ಇದ್ರೊಳಗಡೆ ಎಷ್ಟು ತಂಪಿದೆ ನೋಡಿ. ಅಲ್ಲಿ ಹೋದ ಬಾ ಬಾ, ಅಲ್ಲಿ ಅಲ್ಲಿ ಬಿಸಿ ಇಲ್ಲ ನಿಂಗೆ, ಚಲ್. ಮನೆಗೆ ಬಂದು ಇವಾಗ ರೈಸ್ಗೆಲ್ಲ ಇಟ್ಟಿದ್ದೆ. ಇದು ಆರ್ನಾಗೆ, ಇದು ನಮಗೆ. ಸೊ ಹಾಗೆ ಚಪಾತಿ ಕೂಡ ಮಾಡ್ತಾ ಇದ್ದೀನಿ. ಅಬ್ಬಾ, ಈ ಬಿಸಿಲಲ್ಲಿ ಸಾಕಾಗೋಯ್ತು. ಸೊ ಬೇಗ ಬೇಗ ಅಡುಗೆ ಮಾಡಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಚಪಾತಿ ಮಾಡಿ ತಿಂದಾಯಿತು. ಸೊ ಇವಾಗ ಸ್ವಲ್ಪ ದಾಲ್ ಕಿಚಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಮತ್ತು ಜೀರಿಗೆ ಮತ್ತು ಕಪ್ಪು ಜೀರಿಗೆ ಹಾಕಿ ಮಾಡಿರೋದು. ಚಿಕ್ಕ ಮಕ್ಕಳಿಗೆ ತುಂಬಾ ಒಳ್ಳೆಯದಿದು. ಸೊ ಇವಾಗ ಬೆಂಡೆಕಾಯಿ ಫ್ರೈ ಮಾಡುವ ಅಂತ ಹೇಳಿ ಸ್ವಲ್ಪ ಬೆಂಡೆಕಾಯಿನ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋತೀನಿ. ಇದನ್ನು ಒಮ್ಮೆ ಶೇರ್ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಬೆಂಡೆಕಾಯಿನ ನಾವು ಮೊದಲಿಗೆ ವಾಶ್ ಮಾಡ್ಕೋಬೇಕು. ನಂತರ ವಾಶ್ ಮಾಡಿಕೊಂಡ್ರೆ ಅದರಲ್ಲಿ ಲೋಳೆ ಅಂಶ ಇರುತ್ತಲ್ಲ, ಸೊ ಹಾಗಾಗಿ ಮೊದಲಿಗೆ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇವಾಗ ಇದರಲ್ಲಿರುವಂತಹ ಈ ಚೊಟ್ಟನ್ನು ತೆಗೆದು ಎರಡು ಕಡೆ ಕಟ್ ಮಾಡ್ಕೊಳ್ತೀನಿ. ಸೊ ಇವಾಗ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು.
ಈ ರೀತಿಯಾಗಿ ಎಲ್ಲವನ್ನು ಮಾಡ್ಕೋತೀನಿ. ಸೊ ಇವಾಗ ನಾನು ಈ ರೀತಿಯಾಗಿ ಕಟ್ ಮಾಡಿಕೊಂಡೆ. ಈಗ ಇದಕ್ಕೆ ಮಸಾಲವನ್ನು ಹಾಕ್ಕೊಳ್ತೀನಿ. ಹಳದಿ ಪೌಡರ್, ಅಚ್ಚ ಖಾರದ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಿಕ್ಸ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಲಿಂಬೆಹಣ್ಣನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಊಟಕ್ಕಿಂತ ಸ್ವಲ್ಪ ಮುಂಚೆ ಇದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ತವದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ತವಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ. ಹಾಗೆ ಇವತ್ತಿನ ಈ ವ್ಲಾಗನ್ನು ಕೂಡ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದರೆ ಮಧ್ಯಾಹ್ನ ಸ್ವಲ್ಪ ಅದ್ವಿನ್ಗೆ ಸ್ಕೂಲ್ ಪ್ರಿಪ್ರೇಷನ್ ಇತ್ತು, ಓದಲಿಕ್ಕಿತ್ತು, ಹಾಗೆ ಹೋಮ್ವರ್ಕ್ ಕೂಡ ಮಾಡಲಿಕ್ಕೆ ಇತ್ತು. ಸೊ ಹಾಗಾಗಿ ನಾನು ಮಧ್ಯಾಹ್ನದ ದಿನವನ್ನು ಮಕ್ಕಳ ಜೊತೆ ಕಳೀತೀನಿ. ಹಾಗಾಗಿ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.